ಅಫಜಲಪುರ ತಾಲೂಕಿನ ಸಿದ್ದನೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ನಿಜಕ್ಕೂ ಮಕ್ಕಳ ಜೀವದ ಬಲಿಗಾಗಿ ಕಾದು ಕುಳಿತಂತೆ ಇದೆ. ಇನ್ನು ಶಾಲೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತದಲ್ಲಿದ್ದು ಮಕ್ಕಳು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಶಿಕ್ಷಣ ಕಲಿಯುವಂತಾಗಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಲತೀಫ್ ಪಟೇಲ್ ಅವರು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಗ್ರಾಮದ ಹೊಸ ಬಡಾವಣೆಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಸುಮಾರು 70ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದು, ವಿದ್ಯಾರ್ಥಿಗಳಿಗೆ ತರಗತಿಯ ಸಮಸ್ಯೆ ಬಹಳಷ್ಟು ಇದೆ. ಹಲವು ಬಾರಿ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿಯನ್ನ ಮಾಡಿದ್ರೂ ಕೂಡ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಕ್ರಮ ಕೂಡ ತೆಗೆದುಕೊಂಡಿಲ್ಲ. ಆಕಸ್ಮಿಕವಾಗಿ ಏನಾದರೂ ಅನಾಹುತವಾದರೆ ಯಾರು ಹೊಣೆಗಾರರು ಎಂದು ಆಕ್ರೋಶವನ್ನ ಇಲ್ಲಿ ಹೊರಹಾಕಿದ್ದಾರೆ. ಕೂಡಲೇ ಹಳೆಯ ಕಟ್ಟಡಗಳನ್ನು ಕೆಡವಿ ಹೊಸ ಕಟ್ಟಡಗಳನ್ನು ನಿರ್ಮಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಲತೀಫ್ ಪಟೇಲ್, ರತ್ನಾಬಾಯಿ ಹೆರೂರು, ನಿಂಗಪ್ಪ ಹೆರೂರು, ಹೊನ್ನಪ್ಪ ಜಡೆಪ್ಪ, ಶರಣಪ್ಪ ಕಂಟೆಪ್ಪ, ತುಕರಾಮ ಶಂಕರ, ಶಿವಯ್ಯ ಸ್ವಾಮಿ, ಭೀಮಶ ಕಲ್ಲಪ್ಪ, ಗುರುನಾಥ್, ರಮೇಶ ಕವಲಗಿ, ಹಸನಪ್ಪ, ಮೆಹಬೂಬ್ ಪಟೇಲ್, ಮಾಳಪ್ಪ ಬರೆಗಾಲ, ಸಿದ್ದಣ್ಣ ಸಲಗಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರ್, ಹೊಸ ಕಟ್ಟಡ ಆಗ್ಬೇಕಂತ ಹೇಳಿ ನಂದು ಒಂದು ವಿನಂತಿ ಇದೆ ಸರ್. ಕೆಡವಿ ಹೊಸ ಕಟ್ಟಡ ಮಾಡ್ಬೇಕು ಸರ್. 5 ರೂಮು ಸರ್ ಟೋಟಲ್. 5ಕ್ಕೆ 5 ರೂಮ್ಗಳು ಪೂರ ಹಿಂಗೆ ಆಗ್ಯಾವ ಸರ್. ಟೋಟಲ್ 5 ರೂಮು ಹಿಂಗಾಗಿಬಿಟ್ಟಾವ ಸರ್. ಇಲ್ಲಿ ಯಾರು ಬರ್ಬೇಕಂದ್ರೆ ಈಗ ಈ ಚುನಾವಣೆ ಪಿಣ ಬಂದ ಅವಾಗ ಆಳಿಗೆ ಭಾಳ ತ್ರಾಸ ಆಗ್ತದ ಸರ್. ಇಲ್ಲಿ ಶಾಲೆಗೆ ಬಾತ್ರೂಮ್ ಇಲ್ಲ ಸರ್.
ಇಲ್ಲ, ಈಗ ಈ ಬಿಲ್ಡಿಂಗ್ ಬೀಳಕ್ಕಾಗದಂತ ಹೇಳ್ತಿದ್ರಿ, ಯಾರಾದ್ರೂ ಅಧಿಕಾರಿಗಳು ಬಂದು ಭೇಟಿ ಮಾಡಿದ್ರ ಏನು ಸುದ್ದಿ?
ಯಾರು ಅಧಿಕಾರಿಗಳು ಬಂದಿಲ್ಲ ಸರ್.
ನೀವು ಏನಾದ್ರು ಗಮನಕ್ಕೆ ತಂದಿದ್ದೀರ ಅವರಿಗೆ?
ಇಲ್ಲ ಸರ್, ನಾವು ಗಮನಕ್ಕೆ ನಮ್ಮ ಪಂಚಾಯತಿ ಗಮನಕ್ಕೆ ಅವ್ರು HM ಅವ್ರು ತಂದಿರಿ ಸರ್.
ಹ್ಞೂ
ಅದಕ್ಕೆ ನಮ್ಮ PDO ಅವರು ಏನು ಹೇಳಿದ್ರು ಸರ್, ನಮ್ಮಲ್ಲಿ ಇಷ್ಟು ಅನುದಾನ ಇರಲ್ರಿ, ಅದಕ್ಕೆ ನಮ್ಮಲ್ಲಿ ಸ್ವಲ್ಪ ಅನುದಾನ ಇರ್ತದೆ, ಸ್ವಲ್ಪ ಅನುದಾನದ ಕೆಲಸ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಅದಕ್ಕೆ ಶಾಸಕರು ನಿಮ್ಮ ಮೀಡಿಯಾ ಮುಖಾಂತರ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡ್ಕೊಳತ್ತೀನಿ ಸರ್.
ಎಷ್ಟು ಮಕ್ಕಳು ಅವ ಇಲ್ಲಿ?
72 ಅವ ಸರ್ ಟೋಟಲ್ ಸರ್.
72. ಎಲ್ಲಿವರೆಗೂ ಅದು ಸ್ಕೂಲ್ ಇದು?
1ನೇ ಹಿಡ್ಕೊಂಡು 7ನೇ ತಕ್ಕ ಅದ ಸರ್.
1ರಿಂದ 7ನೇ ಥರ 70-80 ಹುಡುಗರು ಅವ.
7ನೇ ತಕ್ಕ ಸರ್. 7ನೇ ತಕ್ಕ 77 ಹುಡುಗರು ಅವ ಸರ್.
ಓಕೆ.
4 ಮಂದಿ ಶಿಕ್ಷಕರು ಅವ ಸರ್.
ಓಕೆ ಓಕೆ, ನಿಮ್ಮ ಹೆಸರು ರೀ?
ನನ್ನ ಹೆಸರು ಲತೀಫ್ ಪಟೇಲ್, ಗ್ರಾಮ ಪಂಚಾಯತಿ ಸದಸ್ಯ ಸರ್.
ಓಕೆ.
ಪಂಚಾಯತಿ ಕೊಟ್ಟಿದ್ರಿ, BO ಆಫೀಸ್ನಾಗ ಕೊಟ್ಟಿದ್ರಿ, ತಾಲೂಕು ಪಂಚಾಯತಿ ಕೊಟ್ಟಿದ್ರೆ, CRC ಅವರು ಬಂದು ರಿಪೋರ್ಟ್ ತೊಗೊಂಡೋಗಿ.
ಏನಂತ ಕೊಟ್ಟಿದ್ರಿ ರೀ?
ಬಿಲ್ಡಿಂಗ್ ಒಳಗೆ ಇದಾಗೈತೆ ರೀ, ಹಾಳಾಗಿ ದುರಸ್ತಿ ಮಾಡಬೇಕು.
ಏನೋ ಬಿಲ್ಡಿಂಗ್ಗಳು ಹಾಳಾಗ ದುರಸ್ತಿ ಮಾಡ್ರತ್ ಕೊಟ್ಟಿದ್ದೀರಿ. ಅಧಿಕಾರಿಗಳು ಬಂದು ಏನಾದರೂ ಭೇಟಿ ಕೊಟ್ಟಿದ್ದಾರ ತಮ್ಮ ಸಾಲೆಗೆ?
ಅಧಿಕಾರಿಗಳು ಮೊದಲು ಸರ್ BO ಇದ್ರಲ್ಲಿ ಗುಜರಾತ್ ಸರ್, ಅವ್ರು ಮಾರುತಿ ಸರ್ ಅವ್ರು ಬಂದು ಭೇಟಿಯಾಗಿ.
ಮಾರುತಿ ಗುಜರಾತಿ ಅವರು ಇದ್ದಕ್ಕರ ಕೊಟ್ಟಿದ್ದೀರಿ. ಹಾಂ, ಇಲ್ಲ, ಈಗ ಬಿಲ್ಡಿಂಗ್ಗಳು ಪೂರ್ತಿ ಬೀಳಕ್ಕಾಗ್ಯಾವ, ಮಕ್ಕಳಿಗೆ ನಾಳೆ ಏನಾದ್ರೂ ಆದ್ರೆ ಸಮಸ್ಯೆಗಳಾಗ್ತಾವ. ಅಧಿಕಾರಿಗಳ ಗಮನಕ್ಕೆ ಮಾತ್ರ ತಂದಿದ್ದೀರಿ.
ಹಾಂ ಅಷ್ಟೇ. ಹ್ಞೂ ರೀ.
ಹಾಂ, ಏನಂದ್ರೆ ಏನು ಏನು ಅವರಿಂದ ಏನಾದರೂ ಉತ್ತರ ಬಂದಿರಬೇಕಲ್ಲ ತಮ್ಗೆ?
ಇಲ್ಲ ರೀ, ಬಂದಿಲ್ಲ ರೀ, ಏನು ಹೇಳಿ ಇಲ್ಲ ರೀ.
ಇನ್ನೂ ಇಲ್ಲಿವರೆಗೂ ಏನೂ ಉತ್ತರ ಬಂದಿಲ್ಲ. ಹಾಂ, ಓಕೆ. ತಮ್ಮ ಹೆಸರು?
ಗಡ್ಡಪ್ಪ ಕೊಪ್ಪ.